ಮಾಜಿ ಸಂಸದ ರಮೇಶ್ ಕತ್ತಿ ಅವರು ವಾಲ್ಮೀಕಿ ಸಮುದಾಯವನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದು, ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಮುಳಬಾಗಿಲು ತಾಲೂಕು ಶ್ರೀ ಮಹರ್ಷಿ ವಾಲ್ಮೀಕಿ ನಾಯಕರ ಸೇವಾ ಸಂಘದ ತಾಲೂಕು ಅಧ್ಯಕ್ಷ ಗಡ್ಡೂರು ಜಯಪ್ರಕಾಶ್ ನಾಯಕ ಹಾಗೂ ಬೈರಕೂರು ರಾಮಾಂಜಿ ನೇತೃತ್ವದಲ್ಲಿ ಮುಳಬಾಗಿಲು ನಗರ ಪೊಲೀಸ್ ಠಾಣೆಯಲ್ಲಿ ಮನವಿ ಸಲ್ಲಿಸಿದ್ದಾರೆ. ರಮೇಶ್ ಕತ್ತಿ ಅವರು ನಿಂದಿಸಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ. ಇದು ರಾಜ್ಯದ ವಾಲ್ಮೀಕಿ ಸಮುದಾಯದವರ ಭಾವನೆಗಳಿಗೆ ಧಕ್ಕೆ ತಂದಿದೆ. ಸಮಾಜವನ್ನ ಅಪಮಾನ ಮಾಡಿರುವ ರಮೇಶ್ ಕತ್ತಿ ವಿರುದ್ಧ ಜಾತಿ ನಿಂದನೆ ಕೇಸ್ ಹಾಕಿ ಕಾನೂನು ಕ್ರಮ ಕೈಗೊಳ್ಳುವಂತೆ ಗಡ್ಡೂರು ಜಯಪ್ರಕಾಶ ನಾಯಕ ಹಾಗೂ ಬೈರಕೂರು ರಾಮಾಂಜಿ ಒತ್ತಾಯಿಸಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಏನು ನಮ್ಮ ಬೇಡಿಕೆ ಮನವಿ ಏನಂದ್ರೆ, ಏನು ಮಾಜಿ ಸಂಸದರಾದಂತಹ ರಮೇಶ್ ಕತ್ತಿಯವರು ಬೆಳಗಾವಿ ಅವರು ಏನೋ ಒಂದು ಚುನಾವಣೆ DCC bank ಚುನಾವಣೆ ಸಂದರ್ಭದಲ್ಲಿ ಆ ಒಂದು ನಿಟ್ಟಿನಲ್ಲಿ ಫಲಿತಾಂಶದ ಒಂದು ಹೊರ ಬಿದ್ದಿದ ಸಂದರ್ಭದಲ್ಲಿ ಏನು ನಮ್ಮ ವಾಲ್ಮೀಕಿ ಸಮಾಜದ ಒಂದು ಅಶ್ಲೀಲ ಪದವನ್ನು ಉಪಯೋಗಿಸಿದ್ದಾರೆ. ಏನಂದರೆ ಬೇಡರು ಮಕ್ಕಳು ಎಂದು ನಮ್ಮ ಬೈದು ಈ ಥರ ಇಡೀ 43 ಲಕ್ಷ ಏನು ಕರ್ನಾಟಕದಲ್ಲಿ ವಾಲ್ಮೀಕಿ ಸಮಾಜ ಏನಿದೆ, ಈ ಒಂದು ಸಮಾಜಕ್ಕೆ ಏನೋ ಒಂದು ಆಘಾತವಾದಂತಹ ಒಂದು ಬೇಜಾರವಾದಂತಹ ಮನಸ್ಸಿಗೆ ಬೇಜಾರವಾದಂಥ ಒಂದು ಮಾತನ್ನು ಅವ್ರು ಆಡಿದ್ದಾರೆ. ಅದಕ್ಕೆ ನಾವು ಈ ಒಂದು SC ST ಏನೇ ಕಾಯ್ದೆ ಅಡಿಯಲ್ಲಿ ಅವ್ರನ್ನ ಬಂಧಿಸಬೇಕು ಮತ್ತು ಕಾನೂನು ರೀತಿಯಲ್ಲಿ ಅವ್ರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಬೇಕೆಂದು ಈ ತಾಲೂಕಿನ ವಾಲ್ಮೀಕಿ ಸಮಾಜದ ಅಧ್ಯಕ್ಷರಾದಂಥ ಪ್ರಕಾಶ್ ಅವರು ಮತ್ತು ನಾವು ಪದಾಧಿಕಾರಿಗಳು ಮತ್ತು ವಾಲ್ಮೀಕಿ ಸಮಾಜ ತಾಲೂಕಿನ ಎಲ್ಲ ಮುಖಂಡರುಗಳು ಬೇಡಿಕೆಯಾಗಿರುತ್ತೆ. ನಮ್ಮದು ಈ ಒಂದು ಬೇಡಿಕೆಯನ್ನು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಮೂಲಕ ದೂರನ್ನು ಕೊಟ್ಟಿರುತ್ತೇವೆ. ಅದಕ್ಕೆ ಅವರು ಕ್ರಮ ತೆಗೆದುಕೊಳ್ಳುತ್ತೇವೆ ಎಂದು ಆಶ್ವಾಸನೆ ನೀಡಿರ್ತಾರೆ. ಅದಕ್ಕೆ ನಾವು ಅವನ್ನ ಏನು ರಮೇಶ್ ಕತ್ತಿಯವ್ರನ್ನ ಕೂಡಲೇ ಬಂಧಿಸಿ ಕಾನೂನು ಕ್ರಮ ತೆಗೆದುಕೊಳ್ಳಬೇಕೆಂದು ನಮ್ಮ ಮನವಿ. ಇಷ್ಟೇ ಹೇಳಿ ನಮಸ್ಕಾರ ಎಲ್ರಿಗೂ.
ನಮಸ್ಕಾರ. ಇಲ್ಲಿ ಬಂದಿರತಕ್ಕಂಥ ಎಲ್ರಿಗೂ ಮತ್ತು ಪತ್ರಿಕಾ ಮಾಧ್ಯಮದವ್ರಿಗೂ ನಮಸ್ಕಾರ ಹೇಳ್ತಾ, ಇವತ್ತು ನಮ್ಮ ಇಲ್ಲಿ ಬಂದು ದಾವೆ ನೋಡ್ತಕ್ಕಂಥ ಸಂದರ್ಭ ಬಂದಿದೆ. ಇವತ್ತೇನು ಬೆಳಗಾವಿ DCC bank ಚುನಾವಣೆಯಲ್ಲಿ ರಮೇಶ್ ವಿಶ್ವನಾಥ್ ಕತ್ತಿ ಅವರು ಪರಾಭವಗೊಂಡಾಗ ನಮ್ಮ ಸಮಾಜದ ಮುಖಂಡರನ್ನ ಮತ್ತು ನಮ್ಮ ಸಮಾಜ ಎಲ್ಲ ನಮ್ಮ ವಾಲ್ಮೀಕಿ ಸಮಾಜದ 43 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಕರ್ನಾಟಕದ ಜನಸಂಖ್ಯೆಯನ್ನ ವಾಲ್ಮೀಕಿ ಜನಾಂಗನ ಬೇಡರು ಕೆಟ್ಟ ಅಶ್ಲೀಲ ಪದ ಬಳಸಿ ನಮಗೆ ಸಮಾಜಕ್ಕೆ ಇಡೀ ವಾಲ್ಮೀಕಿ ಸಮಾಜ, ಕರ್ನಾಟಕ ವಾಲ್ಮೀಕಿ ಸಮಾಜಕ್ಕೆ ಅವಮಾನ ಮಾಡಿದ್ದಾರೆ. ಅವ್ರನ್ನ ಕೂಡಲೇ ಬಂಧಿಸಿ ಕಾನೂನು ರೀತಿಯ ಕ್ರಮ ಕೈಗೊಂಡು ಮುಂದಿನ ಅವರಿಗೆ ಯಾವುದೇ ರೀತಿಯಾದಂಥ ಜಾಮೀನು ನೀಡಬಾರ್ದಂತ ಹೇಳ್ತಾ ಈ ಒಂದು ಪತ್ರಿಕಾ ಮೂಲಕ ನಾವನ್ನು ಕೋರ್ತಾ ಇದ್ದೀವಿ.